ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಂಜಲಿ ಅಂತ. ನಾ ಇವತ್ತು ಚರುಟಿ ರವದ್ಲೆ ಯಾವ ಥರ ನಿಮಗೆ ದೋಸೆ ಮಾಡೋದಂತ ಹೇಳಿ ಈ ವಿಡಿಯೋ ಮೂಲಕ ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಇವತ್ತು ನಾನು ಚರುಟಿ ರವದ್ಲೆ ಯಾವ ಥರ ನಿಮಗೆ ದೋಸೆ ಮಾಡೋದಂತ ಹೇಳಿ ತೋರಿಸ್ಕೊಡ್ತೇನೆ ರೀ. ಅವಕ್ಕೆ ಏನೇನು ಬೇಕಂತ ಹೇಳಿ ಇಲ್ಲದ ನೋಡ್ರಿ ಸಾಮಗ್ರಿಗಳು. ಮೊದಲೇದಾಗಿ ಚರುಟಿ ರವೆ ರೀ, ಮತ್ತು ಅವಲಕ್ಕಿ, ಒಂದು ಕಪ್ಪಷ್ಟು ಹಾಲು. ಹಾಲು ಇಲ್ಲಿಲ್ಲ ಅಂದ್ರೆ ಮೊಸರು ತೊಗೊಂಡ್ರು ನಡಿತೈತೆ ರೀ. ಮೊಸರು ಮತ್ತು ಹಾಲು ಎರಡೂ ಇರಲಿಲ್ಲ ಅಂದ್ರೆ ಹಸಿ ಕೊಬ್ಬರಿ ಹಾಕಿ ಮಾಡಿದ್ರೂ ಚಲೋ ಆಕೈತೆ ರೀ. ನೋಡ್ರಿ, ಇವಾಗ ಹೆಂಗೆ ಮಾಡೋದು ಅಂತೇಳಿ ಈ ವಿಡಿಯೋ ಮೂಲಕ ನಿಮ್ಗೆ ತೋರಿಸ್ಕೊಡ್ತೇನೆ ರೀ. ಬರ್ರಿ ನೋಡ್ರಿ, ಇವಾಗ ಮೊದಲಿಗೆ ನಾನು ಅವಲಕ್ಕಿ ಐತಲ್ಲ ಫಸ್ಟ್ ತೋಸ್ಕೊತೇನೆ ರೀ. ನೋಡ್ರಿ, ಸ್ವಲ್ಪ ಅವಲಕ್ಕಿ ತೋಸ್ಕೋರಿ ಸ್ವಲ್ಪ. ಇವು ತೊಯ್ಯು ಮಟ್ಟ ಒಂದು ಬಟ್ಲೊಳಗೆ ಚರೋಟಿ ರವೆ ಹಾಕ್ಕೊಂಡ್ರಿ ನಾವು. ಮತ್ತು ಒಂದು ಕಪ್ಪ ಹಾಲು ಹಾಕೋತೇನೆ ರೀ. ಇವಾಗ ನೀರು ಬಸದ ಕಾಸ ಅವಲಕ್ಕಿನೂ ಹಾಕ್ಕೊಂಡ್ರಿ. ಇವಾಗ ನೋಡ್ರಿ, ಇವಾಗ ಅವಲಕ್ಕಿ ತೋಸ್ ಕಾಸ ನೀರು ಬಸದೇನ್ರಿ. ಯಾವ ಥರ ಸ್ವಲ್ಪ ಮೆತ್ತಗಾಗ್ಯಾವ ನೋಡ್ರಿ. ಇವಾಗ ಇವನ್ನ ಇದಕ್ಕೆ ಹಾಕ್ಕೊಂಡ್ರಿ. ಇವಾಗ ಇದನ್ನು ಸ್ವಲ್ಪ ನೋಡ್ರಿ, ಇವಾಗ ಇವನ್ನಷ್ಟು ಕೂಡಿ ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಂಡ್ರಿ. ನೋಡ್ರಿ, ಇದಕ್ಕೆ ಸ್ವಲ್ಪ ನೀರು ಹಾಕೋತೇನೆ ರೀ. ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡೆ. ಇವಾಗ ಮಿಕ್ಸಿ ಹಾಕೊಂಬರೋಂಬರ್ರಿ ಇದನ್ನು ಸಣ್ಣಗೆ ರೀ. ಸಣ್ಣಗೆ ಮಿಕ್ಸಿ ಹಾಕೊಂಬಂದೇನಿ ರೀ ಹಿಟ್ಟು. ಇವಾಗ ಒಂದು ಪಾತ್ರೆ ಒಳಗೆ ತಕ್ಕೊಂಡ್ರಿ. ನೋಡ್ರಿ, ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆ ಬಳಿಕ ಸ್ವಲ್ಪ ಸೋಡಾ ಹಾಕೋರಿ. ನೋಡ್ರಿ, ಈಗ ಸ್ವಲ್ಪ ಹಿಟ್ಟು ಗಟ್ಟಿ ಆಗೈತ್ರಿ. ಹಾಗಾಗಿ ಇನ್ನೊಂದು ದಿವಸ ನೀರು ಹಾಕಿ ಮಿಕ್ಸ್ ಮಾಡಿ ಇಡ್ರಿ. 3ರಿಂದ 4 ತಾಸು ಸ್ವಲ್ಪ ಹಿಟ್ಟು ನೆನೆ ಹಾಕಿಡ್ರಿ, ಅಂದ್ರನ ದೋಸೆ ಚಲೋ ಆಕ್ಕಾವ್ರಿ.
ಇವಾಗ ಒಂದು ಪ್ಲೇಟ್ ಮುಚ್ಚಿಟ್ಟು 2ರಿಂದ 3 ತಾಸು ಸ್ವಲ್ಪ ನೆನೆಯಾಕಿಡ್ರಿ ಇದನ್ನು. ನೋಡಿರಿ, ಇವಾಗ ಗ್ಯಾಸ್ ಮೇಲೆ ನಾನು ದೋಸೆ ಮಾಡೋ ತೇವೆ ಇಟ್ಕೊಂಡೇನಿ ರೀ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ಎಣ್ಣೆ ಹಾಕ್ಕೊಂಡೆ ನೋಡಿರಿ, ಎಣ್ಣೆನ ಈ ಥರ ಸ್ಪ್ರೆಡ್ ಮಾಡ್ಕೊಳ್ರಿ ತೆವಿ ತುಂಬ. ಇವಾಗ ತೆವಿ ಕಾದೈತ್ರಿ. ಇದೇನೈತಲ್ಲ ಹಿಟ್ಟು, ಇದನ್ನು ತೆವಿ ಮೇಲೆ ಹಾಕ್ಕೊಂಡ್ರಿ. ಈಗ ಸ್ವಲ್ಪ ದಪ್ಪನ ಇದ್ರನ ಚಲೋ ಆಕಾವ್ರಿ ಇವ, ಸ್ವಲ್ಪ ದಪ್ಪನ ಮಾಡ್ಕೊರಿ. ಆ ಬಳಿಕ ಸ್ವಲ್ಪ ಸೈಡಿಗೂ ಎಣ್ಣೆ ಹಾಕೋರಿ. ನೋಡ್ರಿ, ಇವಾಗ ಇದನ್ನು ಅಳಿಸಾಕೋರಿ. ನೀವು ಅಕ್ಕಿ ಹಾಕಿ ರಾತ್ರಿಯೆಲ್ಲ ನೆನೆ ಇಡೋ ಬದಲಿ ಇದು ಸ್ವಲ್ಪ ಜಲ್ದಿ ಆಕೈತ್ರಿ. ಹಾಗಾಗಿ ಅವಲಕ್ಕಿಲೆ ಮತ್ತು ಚರುಟಿ ರವದ್ಲೆ ಯಾವ ಥರ ನಾವು ದೋಸೆ ಮಾಡ್ಬೋದು ನೋಡ್ರಿ ಸ್ಪೀಡ್ಲೆ. ನೋಡ್ರಿ, ಇವಾಗ ಇದನ್ನು ಆಗೈತಿ, ತಕ್ಕೊಂಡ್ರಿ ಈಗ ಇದನ್ನು. ನೋಡ್ರಿ, ಯಾವ ಥರ ಚರಟಿ ರವದ್ಲೆ ದೋಸೆ ಆಗೈತೆ ಅಂತ ಹೇಳಿ. ನೀವು ಇದೇ ಥರ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸತ್ತೇನೆ ರೀ. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಧನ್ಯವಾದಗಳು.